ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿಚೇತಸಾಂ. ತೇಷಾಂ ಅವರ, ಅಹಂ ನಾನು, ಸಮುದ್ಧರ್ತ ಉದ್ಧರಿಸುವನು, ಮೃತ್ಯು ಮರಣದ, ಸಂಸಾರ ಭೌತಿಕ ಅಸ್ತಿತ್ವದ, ಸಾಗರಾತ್ ಸಮುದ್ರದಿಂದ, ಭವಾಮಿ ಆಗು ಆಗುತ್ತೇನೆ, ನ ಚಿರಾತ್ ಬಹುಬೇಗ, ಪಾರ್ಥ ಪಾರ್ಥನೇ ಅರ್ಜುನನೇ, ಮಯಿ ನನ್ನಲ್ಲಿ, ಆವೇಶಿತಃ ಸ್ಥಿರಗೊಳಿಸಿದ, ಚೇತಸಾಂ ಮನಸ್ಸುಳ್ಳ. ಕಿಂ ಬಹು ಧನುರ್ಧರ ಜೋ ಮಾತೇಚಿಯಾಯಿ ಉಧಾರ ತೋ ಮಾತೇಜಿಯಾ ಸೋಯರ ಕೇತುಲಾಂ ಫಾ. ಅರ್ಜುನ, ಚಿತ್ತುಗೊಟ್ಟು ಕೇಳು, ತನ್ನ ಹೊಟ್ಟೆಯಿಂದ ಹುಟ್ಟಿದ ಮಗು ತಾಯಿಗೆ ಎಷ್ಟು ಪ್ರಿಯ ಇರುವುದನ್ನು ಹೇಳಲಿಕ್ಕೆ ಬರುವುದೇನು? ಅಂದರೆ ನನ್ನ ಭಕ್ತರಿಗೆ ಅಷ್ಟು ಪ್ರೀತಿ, ನಾನು ತಾಯಿಯ ವಾತ್ಸಲ್ಯಕ್ಕಿಂತ ಹೆಚ್ಚು ನನ್ನ ಭಕ್ತರನ್ನು ನಾನು ಕಾಣ್ತೀನಿ ಅನ್ನುವಂಥದ್ದನ್ನು ಪರಮಾತ್ಮ ಹೇಳ್ತಾನೆ. ಅಂದರೆ ತಾಯಿಯ ಹೃದಯಕ್ಕಿಂತನೂ ಹೆಚ್ಚಿಗೆ ನಾನು ಅವರ ಮೇಲೆ ಪ್ರೀತಿಯನ್ನು ಇಟ್ಟಿದ್ದೀನಿ, ಅಷ್ಟು ಅವರ ಮೇಲೆ ನನ್ನ ಪ್ರೇಮ ಅಂತ. ದೇವಿ ಮಿಯಾ ತಯಾಂ ಜೈಸಾ ಅಸತಿ ತೈಸಿಯಾಂ ಕಲಿಕಾಳ ನೋಕೋಣಿಯಾಂ ಗೀತಲಾ ಪಟ್ಟ. ಅಷ್ಟಲ್ಲ, ಮಾತೃ ಪ್ರೇಮಕ್ಕಿಂತನೂ ಹೆಚ್ಚಿನವಾಗಿ ನಾನು ಅವರನ್ನು, ತಾಯಿ ಅವನ ಯೋಗಕ್ಷೇಮವನ್ನು ಅಷ್ಟೇ ನೋಡಬಹುದು, ಆದರೆ ಅವನಿಗೆ ಬರುವಂತಹ ಈ ಕಲಿಕಾಲನ ಒಂದು ಯಮ ಕಲಿಕಾಲ ಯಾವ ರೀತಿಯಾಗಿ ಪ್ರವೇಶ ಮಾಡ್ತಾರಲ್ಲ, ಇವರು ಎಲ್ಲರನ್ನೂ ಅವರನ್ನು ನೂಕಿಸಿ ಹಾಕಿ ಅವರನ್ನು ಆ ನನ್ನ ಭಕ್ತರನ್ನು ಸಂವಾ ಸಂರಕ್ಷಣೆ ಮಾಡುವುದನ್ನು ಭಾರ ನಾನು ಹೊತ್ತಿರುವೆನು. ಅಂದರೆ ನನ್ನ ಭಕ್ತರ ಚಿಂತೆ ನನಗೆ ಅನ್ನುವಂಥದ್ದು ಪರಮಾತ್ಮ ಬಹಳ ಸುಂದರವಾಗಿ ಹೇಳ್ತಾನೆ. ಅದೇ ರೀತಿಯಾಗಿ ಏರ್ವೆ ತರಿ ಮಾಜಿಯ ಭಕ್ತಾಂ ಅಣಿ ಸಂಸಾರಾಚಿ ಚಿಂತಾ ಕಾಯ ಸಮರ್ಥಾಚಿ ಕಾಂತ ಕೋರಣ್ಣ ಮಾಗೆ.
ಹೀಗಿದ್ದ ಮೇಲೆ ನನ್ನ ಭಕ್ತರಿಗೆ ನನ್ನ ಹೊರತು ಬೇರೆ ಸಂಸಾರದ ಚಿಂತೆ ಇರುವುದೇನು? ಅಂದರೆ ಅವರ ಚಿಂತಿನ ಎಲ್ಲ ಸರ್ವ ಸರ್ವಧರ್ಮ ಪರಿತ್ಯಜ್ಯ ಮಾಮೇಕಂ ಶೃಣು ಅನ್ನುವ ಹಾಗೆ ಎಲ್ಲ ಸಂಸಾರದ ಭಾರವನ್ನು ನನಗೆ ಹಾಕಿರ್ತಾರ. ಅಂದಮೇಲೆ ಅವರ ಚಿಂತೆ ನನಗಿದೆ. ನೋಡು, ಶ್ರೀಮಂತರ ಹೆಂಡತಿಯು ಶ್ರೀಮಂತನ ಹೆಂಡತಿದಾಳ, ತನ್ನ ಹೊಟ್ಟೆಗಾಗಿ ಭಿಕ್ಷಾನ್ನು ಭಿಕ್ಷಾವನ್ನು ಬೇಡ್ತಾಳೆ ಏನಂತ ಕೇಳ್ತಾರೆ. ಅದೇ ಅಂದರೆ ಬೇಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ಶ್ರೀಮಂತ ಯಾವ ರೀತಿಯಾಗಿ ತನ್ನ ಹೆಂಡತಿಗೆ ಬೇಕಾದಂಥ ಹೊಟ್ಟೆಗೆ ಆಹಾರವನ್ನು, ಮೃಷ್ಟಾನ್ನ ಭೋಜನವನ್ನು ಯಾವ ರೀತಿಯಾಗಿ ಒದಗಿಸ್ತಾನಲ್ಲ, ಹಾಗೆ ನನ್ನ ಭಕ್ತರ ಚಿಂತೆ ನನಗೆ ಅಂತೇಳಿ ಪರಮಾತ್ಮ ಹೇಳ್ತಾನೆ. ತೈಸೇತಿ ಮಾಜಿಯಾ ಕಲತ್ರೈಹಿ ಜಾನಿಜಿ ಕಾಯಿಶೇನಿಯ ನಲಜಿ ತಯಾಂಚಿಯಾಮಿ. ಅರ್ಜುನ, ನನ್ನ ಕುಟುಂಬ ಕುಟುಂಬದವರವೆಂದು ತಿಳಿವೇನು, ಅವರು ಎಲ್ಲರೂ ನನ್ನ ಕುಟುಂಬದವರು, ವಿಶ್ವವೇ ನನ್ನ ಕುಟುಂಬ, ವಾಸುದೇವಂ ಕುಟುಂಬ ಅನ್ನುವಂಥದ್ದೇನದ, ಆ ರೀತಿಯಾಗಿ ಅವರು ನನ್ನ ಕುಟುಂಬದವರಂತೆ ನಾನು ತಿಳ್ಕೊತೀನಿ. ಅವರಿಗೆ ಯಾವುದೇ ಸಂಕಟ ಬಂದರ ಅಷ್ಟಲ್ಲ, ಎಂಥ ಒಂದು ನಾಚಿಕೆಯನ್ನು ಎಲ್ಲವನ್ನು ಬಿಟ್ಟು ನಾನು ಆ ನನ್ನ ಭಕ್ತರವನ್ನ ಕೆಲಸವನ್ನು ಮಾಡ್ತೀನಿ ಅಂತ ತಾನೆ. ನೋಡ್ರಿ, ಎಷ್ಟೋ ಒಂದು ಪುರಾಣದಲ್ಲಿ ನಾವು ನೋಡಿದಾಗ ಪರಮಾತ್ಮ ಆ ಎಲ್ಲವನ್ನ ಬಿಟ್ಟು ಭಕ್ತರ ಮನೆಯೊಳಗೆ ಅವರ ಭಕ್ತರ ಆಳವಾಗಿ ದುಡಿದಾನೆ. ಅಂದರೆ ಆ ಭಕ್ತರು ಆ ಪರಮಾತ್ಮನ ಮೇಲೆ ಬಹಳ ಒಂದು ವಿಶ್ವಾಸವನ್ನು ಇಟ್ಟಿರುವುದರಿಂದ ಗೋರಾ ಕುಂಬಾರ ಮನೆಯಲ್ಲಿ ದುಡದ, ಸಕುಬಾಯಿ ಮನೆಯೊಳಗೆ ಗಂಡನಿಗೆ ಹೆಂಡತಿಯಾಗಿ ದುಡ ಕೆಲಸವನ್ನು ಮಾಡಿದ, ಚೋಕಾಮೇಳನ ಮನೆಯಲ್ಲಿ ಚರ್ಮರಂಗಲಾಗಿ ರೋಹಿದಾಸಿ ಸಂಘ ಅನ್ನುವ ಹಾಗೆ ಅವರ ಮನೆಯೊಳಗೆ ಮಾಡಿದ ಕಾರಣ ಏನಂದರೆ ಅವರ ಸಂಸಾರದ ಭಾರವನ್ನು ಪರಮಾತ್ಮನ ಹಾಕಿದ್ರು. ತುಕಾಮಣಿಗಾಲು ತಯಾವರಿ ಭಾರ ಒವ್ವ ಸಂಸಾರ ದಿವಾಪಾಯಿ, ತಮ್ಮ ಎಲ್ಲ ಸಂಸಾರದ ಭಾರವನ್ನು ಪರಮಾತ್ಮನ ಮೇಲೆ ಹಾಕಿದ್ರು, ಅಂದರೆ ನನ್ನ ಮೇಲೆ ಹಾಕಿದ್ರು. ನಾ ಎಲ್ಲ ನಾಚಿಕೆಯನ್ನು ಬಿಟ್ಟು ಮೊದಲಾಗಿ ನನ್ನ ಭಕ್ತರ ಒಂದು ಯೋಗಕ್ಷೇಮವನ್ನು ನೋಡ್ತೀನಿ ಅಂಥೇಳಿ ಪರಮಾತ್ಮ ಹೇಳ್ತಾನೆ. ಪರಮಾತ್ಮ ಅದೇ ರೀತಿಯಾಗಿ ಜನ್ಮ ಮೃತ್ಯುಚಿಯ ಲಾಟಿ ಜಳಂಬತಿ ಯಾ ಸೃಷ್ಟಿ ಯಾ ದೇಕೋ ನ್ಯಾಮ್ ಪೋಟಿ ಐಸಿ ಜಹಾಲೆ. ಪರಮಾತ್ಮ ಒಂದು ಸುಂದರವಾದಂತಹ ಮಾತವನ್ನು ಹೇಳ್ತಾನೆ. ನನ್ನ ಭಕ್ತರು ಈ ಜಗತ್ತಿನಲ್ಲಿ ಜನ್ಮ ಮರಣಗಳೆಂಬ ಸಮುದ್ರದ ತೆರೆಗಳಲ್ಲಿ ಸಿಕ್ಕು ಮುಳುಗುತ್ತಿರುವುದನ್ನು ನೋಡಿ ನನ್ನ ಅಂತಃಕರಣದಲ್ಲೇ ಹೀಗೆ ಕಲ್ಪನೆ ಬಂತು. ಅಂದರೆ ಪರಮಾತ್ಮ ನಂಬಿದಂಥ ಭಕ್ತರು ಸಂಸಾರದಲ್ಲಿ ಎಷ್ಟ ಒಂದು ತೊಂದರೆಯನ್ನು ಪಡ್ತಿರ್ತಾರ, ದುಃಖವನ್ನು ಪಡ್ತಿರ್ತಾರಲ್ಲ, ಅದನ್ನು ನೋಡಿ ಪರಮಾತ್ಮನಿಗೆ ಅಂತಃಕರಣದಲ್ಲಿ ಬಹಳ ಒಂದು ಕಲ್ಪನೆ ಬಂತು. ಏನಂದರೆ, ಭವ ಸಿಂಧೂಚಿಯ ಮಾಚಿ ಕವನಾಸಿಯ ದಾಕು ನುಪಸಿ ತೀತ ಜರಿಯ ಮಾಜಿಯ ಬಹಿನಿ ಹನಃ. ಭವಸಾಗರದೊಳಗಿನ ತೆರೆಗಳಿಂದ ಎಲ್ಲರಿಗೂ ಅಂಜಿಕೆ ಆಗುವುದುಂಟು. ಅಂದರೆ ನನ್ನ ನಂಬಿದವರು ಇರಬಹುದು, ಇರದೇ ಇರಬಹುದು, ಎಲ್ಲರಿಗೂ ಅಂಜಿಕೆ ಅನ್ನೋದು ಇರ್ತದೆ. ಅದೇ ರೀತಿಯಾಗಿ ನನ್ನ ಭಕ್ತರಿಗೂ ಅಂಜಿಕೆ ಇರ್ತದೆ. ಆ ಅಂಜಿಕೆ ಹೋಗಲಾಡಿಸಲು ನಾನು ಪಣ ತೊಟ್ಟೆ ನಿಂತಿದ್ದೇನೆ ಅಂಥೇಳಿ ಪರಮಾತ್ಮ ಹೇಳ್ತಾನೆ. ಮಣೋಣಿಯಾನೆ ಪಾಂಡವ ಮೂರ್ತಿಚ ಮೇಳಾವ ಕರುಣತ್ಯಾಂಚಿಯ ಘಾವ ಧಾವಂತು ಆಲು. ಆದ್ದರಿಂದ ಇಲ್ಲಿ ಅರ್ಜುನ, ನಾನು ರಾಮಕೃಷ್ಣಾದಿ ಅವತಾರಗಳನ್ನು ಧರಿಸಿಕೊಂಡು ಮೃತ್ಯುಲೋಕದಲ್ಲಿರುವ ಇವರ ಊರುಗಳಿಗೆ ಓಡುತ್ತಾ ಬಂದಿರುವನು. ನನ್ನಲ್ಲಿ ನಿರಾಕಾರದಲ್ಲಿರುವಂಥ ನಾನು ಈ ನನ್ನ ಭಕ್ತರ ಪಡುವಂತಹ ಕಷ್ಟಗಳನ್ನು ನೋಡಿ ಇವತ್ತು ನಾನು ಮಾಗನೇಶಿ ಆಹಿ ಪಾಹಿ ಮೋಕಾ ಕಡೆ ಚಿಂತಿಲ ರೋಕಡೆ ಮನೋವ್ರತ. ಆ ಭಕ್ತರ ಏನ ಕಷ್ಟಗಳದಾವಲ್ಲ ಅವ್ರ ಬಾಯಿಂದ ಬಂದರೆ ಸಾಕು, ಅವರ ದಾಸಾನು ತುಮಚಾ ದಾಸ ದಾಸ ಕರುಣಿಟಿವ ಅನ್ನುವಾಗೆ ಅವರ ಆಳುಗಳಾಗಿ ನಾನು ಅವರ ಸೇವೆಯನ್ನು ಮಾಡಲಿಕ್ಕೆ ಮತ್ಸ್ಯ ಕೂರ್ಮ ಅವತಾರಗಳನ್ನು ನಾನು ಮಾಡಲಿಕ್ಕೆ ಬಂದಿದ್ದೇನೆ ಅಂಥೇಳಿ ಪರಮಾತ್ಮ ಹೇಳ್ತಾ ಇದ್ದಾನೆ. ನಾಮಾಚಿಯ ಸಹಸ್ರವರಿ ನಾವಾಯ ಅವಧಾರಿ ಸಂಜೂನಿಯಾಂ ಸಂಹಾರಿಯ ತಾರು ಜಹಾಲು. ನನ್ನ ಸಹಸ್ರನಾಮವೆಂಬ ನಾಮವನ್ನು ತಯಾರಿಸಿ ಈ ಸಂಸಾರ ಎಂಬ ಸಮುದ್ರದೊಳಗಿಂದ ಅವರನ್ನು ದಾಟಿಸುವ ಅಂಬಿಗನು ನಾನು ಆಗಿರುವನು. ಅಂದರೆ ಅವರಿಗೆ ನಾನೇನು ಕೊಟ್ಟೀನಿ ಅಂದ್ರೆ ನಾಮಸ್ಮರಣೆಯನ್ನು, ನಾಮವನ್ನು ಕೊಟ್ಟೀನಿ. ಆ ನಾಮದ ಒಂದು ಸಾಗರದಿಂದ ಬೋ ಒಂದು ನಾಮದಿಂದ ಅವರು ಈ ಸಂಸಾರದ ಸಾಗರದಿಂದ ಬಿಡುಗಡೆ ಹೊಂದಲಿಕ್ಕೆ ಉಪಯೋಗ ಅಂತಂತ ಹೇಳ್ತಾನೆ. ಅದೇ ರೀತಿಯಾಗಿ ಪರಮಾತ್ಮ ಸಡೇಜಿಯ ದೇಕಿಲಿ ತಿಯಾ ಧ್ಯಾನ ಸಾಕಿ ಲಾವಿಲಿ ಪರಿಗ್ರಹಿ ಗಾತಲಿ ತಯಾವರಿ. ಉಪಾಧಿ ಇಲ್ಲದವರಾಗಿ ಕಂಡವರಿಗೆ ನನ್ನ ನಾಮಸ್ಮರಣೆ ಹ ಎಂಬ ಹಗ್ಗವನ್ನು ಕಟ್ಟಿ ಪರಿಹಾರವುಳ್ಳವರನ್ನು ನಾವಿನ ಮೇಲೆ ಹಾಕು. ಅಂದರೆ ಯಾರು ನನ್ನನ್ನು ನಾಮಸ್ಮರಣೆಯನ್ನು ಮಾಡ್ತಾರಲ್ಲ ಅವರಿಗೆ ನನ್ನ ನಾಮಸ್ಮರಣೆ ಅನ್ನುವಂಥ ಹಗ್ಗವನ್ನು ಕೊಟ್ಟಿದ್ದೀನಿ ಅವರಿಗೆ. ಆ ಹಗ್ಗದ ಮೂಲಕವಾಗಿ ಅವರು ನನ್ನನ್ನು ಬಂದು ಸೇರ್ತಾರ ಅಂತದ ಪರಮಾತ್ಮ ಹೇಳ್ತಾನೆ. ಪ್ರೇಮಾಚಿಯ ಪೇಟಿ ಬಾಂದಲಿ ಏಕಾಚಿಯ ಪೋಟಿ ಮಗ ಆಣಿಲಿಯ ತಟಿ ಸಾಯುಜ್ಯಾಚಿಯ.
ಕೆಲವರೇ ಭಕ್ತಿ ಪ್ರೇಮವೆಂಬ ಸಂಗಡಿಯನ್ನು ಒಟ್ಟಿಗೆ ಕಟ್ಟಿಯು ಅವರನ್ನು ದಾಟಿಸಿ ಮೋಕ್ಷ ಎಂಬ ದಂಡೆಗೆ ತಂದೆನು. ಅಷ್ಟಲ್ಲ, ಇನ್ನು ನಾಮಸ್ಮರಣೆ ಭಕ್ತಿ ಪ್ರೇಮವೆಂದ ಭಕ್ತಿ ಪ್ರೇಮವಿನ ಜ್ಞಾನನ ಕೋದೇವ ಅಭಿಮಾನ ನಿತ್ಯನವ ತಯಾಮಾಜಿ ಪ್ರೇಮ ಸುಖದೇಯಿ ಪ್ರೇಮ ಸುಖದೇಯಿ ಪ್ರೇಮಾವಿನ ನಾಯಿ ಸಮಾಧಾನ. ಮಹಾತ್ಮರು ಹೇಳ್ತಾರೆ ಏನಂದ್ರೆ, ಅವರಿಗೆ ನಾನು ಏನು ಮಾಡಿದೆ ಅಂದ್ರೆ ಭಕ್ತಿ ಪ್ರೇಮವೆಂಬ ಸಂಗಡಿಯನ್ನು, ಅಂದ್ರೆ ಈಸ್ಬೇಕಾರೆ ಸಂಗಡಿಯನ್ನು ಬ ಈಸ್ಬೇಕಾದ್ರೆ ಒಂದು ಸಮುದ್ರದಲ್ಲಿ ತಾನು ಒಂದು ಸಂಗಡಿಯನ್ನ ಕಟ್ಕೋತಾನೆ. ಸಂಗಡಿ ಅಂದ್ರೆ ಬೆನ್ನಿಗೆ ಒಂದು ದೊಡ್ಡದಾದ ಕಾಯಿಯನ್ನ ಬರ್ತದೆ, ಅದನ್ನು ಕಟ್ಟಿಕೊಂಡು ಯಾರು ಈಸಲಿಕ್ಕೆ ಬರ್ತಿದೆಯೋ ಅದೇ ರೀತಿಯಾಗಿ ಈ ಭವಸಾಗರ ಅನ್ನುವಂತಹ ಸಮುದ್ರದಲ್ಲಿ ದಾಟಲು ಅವರಿಗೆ ನನ್ನ ನಾಮಸ್ಮರಣೆ ಅನ್ನುವಂಥದ್ದನ್ನು ಕೊಟ್ಟು ಆ ನಾನು ಈ ಸಂಸಾರ ಸಾಗರದಿಂದ ಅವರನ್ನು ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾನೆ ಪರಮಾತ್ಮ. ಪರಿಭಕ್ತಾಂಚಿಯಾನಾಮಿ ಚತುಷ್ಪಾದಿ ಅವಗೆ ವೈಕುಂಠೀಚ ರಾಣಿವೆ ಯೋಗ್ಯ ಖೇಲಿ. ಭಕ್ತರೆಂಬ ಹೆಸರಿನಿಂದ ಪಶುಗಳು ಮೊದಲಾದವುಗಳನ್ನು ವೈಕುಂಠ ರಾಜ್ಯಭವನಕ್ಕೆ ಯೋಗ್ಯರನ್ನಾಗಿ ಮಾಡಿದೆನು. ಅಷ್ಟೇ ಅಲ್ಲ, ಈ ಭಕ್ತರನ್ನುವಂಥ ಮನುಷ್ಯರನ್ನಷ್ಟಲ್ಲ, ನಾನು ಪ್ರಾಣಿ ಪಶು ಪಕ್ಷಿಗಳನ್ನು ಮೊದಲಾಗಿ ಅವರನ್ನು ಸದ್ಗತಿಯ ನನ್ನ ನಂಬಿದ ಮೇಲೆ ಅವರನ್ನು ನಾನು ಅವರನ್ನು ವೈಕುಂಠಕ್ಕೆ ಕರೆದುಕೊಂಡು ಹೋದಿನಿ ಅಂತಂದರೆ, ಪಕ್ಷಿಯಲ್ಲಿ ನೋಡಿದಾಗ ಗರುಡಗಳನ್ನು ನೋಡಬಹುದು. ಆ ಪರಮಾತ್ಮ ತನ್ನ ವಾಹನವಾಗಿ ಉದ್ಧಾರ ಮಾಡಿದ್ದಾನೆ. ಅದೇ ರೀತಿಯಾಗಿ ರೇಡಾಮುಖ್ಯ ವೇದ ಬೋಲವಿಲಿ ಜ್ಞಾನೇಶ್ವರರು ಆ ಒಂದು ಕೋಣಿಗೆ ಒಂದು ಆಶೀರ್ವಾದ ಮಾಡೋದ್ರಿಂದ ಅದು ಸದ್ಗತಿಯನ್ನು ಹೊಂದಿತು. ಇಂಥ ಒಂದು ಯೋಗ್ಯತೆ ಮಹಾ ಪರಮಾತ್ಮನ ನಾಮಸ್ಮರಣೆಯಲ್ಲಿದೆ ಅಂತೆ. ಮನೋನಿಗ ಭಕ್ತಾಂ ನಾಹಿ ಏಕಹಿ ಚಿಂತಾ ತಯಾಂಚೆ ಸಮುದ್ಧರ್ತ ಅತಿ ಮೀ ಸದಃ. ಆದ್ದರಿಂದ ಭಕ್ತರಿಗೆ ಯಾವುದೊಂದರ ಚಿಂತೆಯೂ ಇರುವುದಿಲ್ಲ, ಅವರನ್ನು ಯಾವಾಗಲೂ ಉದ್ಧಾರ ಮಾಡುವುದು ನಾನು ಇರುವೆನು. ಅಂದರೆ ನನ್ನ ಭಕ್ತರು ಬರೀ ನನಗೆ ಚಿತ್ತವನ್ನು ಕೊಟ್ಟರೆ ಸಾಕು, ತಮ್ಮ ಸಂಸಾರದಲ್ಲಿರುವಂತಹ ಕೆಲಸಗಳನ್ನು ಮಾಡ್ತಾ ಪ್ರಪಂಚವನ್ನು ಮಾಡ್ತಾ ಅವರು ನನಗೆ ಏನೂ ಬೇಡ, ಅವರು ಕೊಟ್ಟಿದ್ದು ಬರೀ ನನಗೆ ಮನಸ್ಸನ್ನು ಕೊಟ್ಟು ನನ್ನ ನಾಮಸ್ಮರಣೆಯನ್ನು ಮಾಡಿದ್ದಾದರೆ ಅವರ ಯೋಗಕ್ಷೇಮವನ್ನು ಎಲ್ಲ ನಾನೇ ನೋಡ್ತೀನಿ ಅಂತ ಪರಮಾತ್ಮ ಹೇಳ್ತಾನೆ. ಅಣಿ ಜೀವಾಚಿಯಾಗ ಭಕ್ತಿ ದಿದಿಲೆ ಆಪುಲೆಯ ಚಿತ್ತವೃತ್ತಿ ದೇವಾಂಚಿಯ ಮಜೆ ಸೂತಿ ತ್ಯಾಂಚಿ ನಾಟಿಹಿ. ಅವರು ಯಾವಾಗ ತಮ್ಮ ಮನಸ್ಸನ್ನು ಭಕ್ತಿಪೂರ್ವಕವಾಗಿ ನನಗೆ ಅರ್ಪಿಸುವರು ಆಗಲೇ ಅವರ ಚಿಂತೆಯು ನನಗೆ ಹತ್ತಿತ್ತು. ಯಾವಾಗ ಸರ್ವಧರ್ಮ ಪರಿತ್ಯಜ್ಯ ಮಾಮೇಕಂ ಶರಣು ಅನ್ನುವಂಥದ್ದು ಹೇಳಿದಾಗೆ, ಯಾವಾಗ ಅವರು ಎಲ್ಲ ತ್ಯಾಗವನ್ನು ಮಾಡಿ ಸರ್ವಸ್ವದಿಂದ ಅಂದರೆ ನನ್ನನ್ನು ಬಿಟ್ಟು ಮತ್ತೊಂದು ವ್ಯತಿರಿಕ್ತವಾದ ಕಡೆಗೆ ಚಿತ್ತ ಚಿತ್ತವನ್ನು ಮಾಡಿದ್ದಾರೆ, ಅಂದರೆ ನನ್ನ ಚಿತ್ತದಲ್ಲೇನೆ ಅವರು ಎಲ್ಲ ಸರ್ವಸ್ವವನ್ನು ಅರ್ಪಣೆ ಮಾಡಿದಾರಲ್ಲ, ಅವರಿಗೆ ನಾನು ನನಕ್ಕಿಂತ ಹೆಚ್ಚಿಗೆ ಅವರ ಯೋಗಕ್ಷೇಮದೆ ಅಂತ. ಯಾ ಕಾರಣಿಗ ಭಕ್ತರಾಯ ಹ ಮಂತ್ರ ತುವಹಾಂ ಧನಂಜಯ ಶಿಖಿಜಯಜಿಯ ಮಯ ಮಯ ಮಾರ್ಗ ಭಜಿಜಿ. ಆದ್ದರಿಂದ ಶ್ರೇಷ್ಠ ಭಕ್ತಶ್ರೇಷ್ಠನಾದನ ಅರ್ಜುನನೇ, ನೀನು ಈ ಭಕ್ತಿ ಮಾರ್ಗದಿಂದ ನನ್ನನ್ನು ಭಜಿಸುವುದಾದರೆ ಈ ಮಂತ್ರವನ್ನು ಕಲಿ. ಅಂದರೆ ನೀನು ಅನನ್ಯವಾಗಿ ತೇಷಾಂ ಸಮುದ್ಧರ್ತಃ, ಈ ತೇಷಾಂ ಸಮುದ್ಧರ್ತಃ, ಈ ಮೃತ್ಯು ಸಂಸಾರ ಸಾಗರದಿಂದ, ಸಾಗರಾತ್ ಭವಾನಿ ಚ ಪಾರ್ಥ ಮಯ್ಯಾವೇಶಿ ಚೇತಸಾಂ. ನೀನು ಈ ಸಂಸಾರವನ್ನು ದಾಟಬೇಕಾದ್ರೆ ನಿನಗೆ ನನ್ನ ಮೇಲೆ ಬರೀ ಮನಸ್ಸು ಒಂದಿಟ್ಟಿದ್ರೇ ಸಾಕು, ಈ ಸಂಸಾರದಿಂದ ನಾನು ನಿನ್ನನ್ನು ಬಿಡುಗಡೆಯ ಹೊಂದುತ್ತೇನೆ. ನೀನು ಯಾವುದೇ ಸಾಧನವನ್ನು ಮಾಡಿದರೂ ಈ ಸಂಸಾರದಿಂದ ಸಾಧ್ಯವಿಲ್ಲ ದಾಟಲಿಕ್ಕೆ. ಯಾಕಂದ್ರೆ ಮಮ ಮಾಯಾ ಹಿ ದುರತ್ಯ, ಅದು ಮಾಯೆ ನಿರ್ಮಾಣ ಆಗಿದ್ದೇ ನನ್ನಿಂದ. ಆ ಮಾಯೆಯನ್ನು ದಾಟಬೇಕಾದ್ರೆ ನೀನು ನನಗೆ ಶರಣಾಗತನಾಗಿ ನೀನು ನನ್ನ ನಾಮಸ್ಮರಣೆಯನ್ನು ಮಾಡಿದ್ದಾದರೆ ಈ ಭಕ್ತಿ ಸೇವೆಯಿಂದ ನೀನು ಆ, ದಾಟಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಭಕ್ತಿ ಯೋಗದಲ್ಲಿ ಪರಮಾತ್ಮ ಏಳನೇ ಶ್ಲೋಕದಲ್ಲಿ ವರ್ಣನೆಯನ್ನು ಮಾಡ್ತಾನೆ. ಈ ಭಕ್ತಿಯ ಸೇವೆಯ ತಾವೆಲ್ಲ ಶ್ರವಣ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ತಾವು ಈ ಒಂದು ಭಕ್ತಿ ಸೇವೆಯ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.